ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ರಾಯರ ಚರಿತ್ರೆ ಮುಂದುವರೆದ ಭಾಗನ ತಿಳಿಸ್ತಾ ಇದ್ದೀನಿ. ಸನ್ಯಾಸವನ್ನು ಸ್ವೀಕರಿಸಲು ವೆಂಕಟನಾಥಾಚಾರ್ಯರ ನಿರ್ಧಾರ. ವೆಂಕಟನಾಥಾಚಾರ್ಯರು ಸನ್ಯಾಸವನ್ನು ಸ್ವೀಕರಿಸಲು ಮಾನಸಿಕವಾಗಿ ಸಿದ್ಧರಾದರು. ಗುರುಗಳ ಮಾತು ಪುನಃ ಪುನಃ ನೆನಪಾದವು. ಸರಸ್ವತಿ ದೇವಿಯ ಸ್ವಪ್ನ ಸೂಚನೆಯು ಮನದಟ್ಟಾಯಿತು. ಅದಕ್ಕಾಗಿ ಪ್ರಜ್ಞರಾದ ವೆಂಕಟನಾಥಾಚಾರ್ಯರು ಮೊದಲು ತಮ್ಮ ಮಗನಿಗೆ ಉಪನಯನ ಮಾಡಬೇಕೆಂದು ನಿರ್ಧಾರ ಮಾಡಿದರು. ಉಪನಯನದಲ್ಲಿ ಬ್ರಹ್ಮೋಪದೇಶ ಮಾಡುವ ಮೊದಲು ಅಗ್ನಿ, ಸವಿತಾ, ಸೋಮ ಎಂಬ ದೇವತೆಗಳಿಗೆ ಮಂತ್ರಪೂರ್ವಕವಾಗಿ ಮಗನನ್ನು ತಂದೆಯಾದವನು ಸಮರ್ಪಣೆ ಮಾಡಬೇಕು. ಅಗ್ನಿ, ಸವಿತಾ, ಸೋಮರೇ, ಈ ನನ್ನ ಪುತ್ರನನ್ನು ನಿಮಗೆ ಸಮರ್ಪಿಸುತ್ತಿದ್ದೇನೆ ಎಂದು ಪ್ರತಿಜ್ಞೆ ಮಾಡಬೇಕು. ಆದರೆ ಲೋಕದಲ್ಲಿ ಉಪನೀತನಾದ ಬಾಲಕನಿಗೆ ತಂದೆ ತಾಯಿಗಳೇ ಮುಖ್ಯ ರಕ್ಷಕರಾಗಿ ಇರುತ್ತಾರೆ. ಔಪಚಾರಿಕವಾಗಿ ಅಗ್ನಿ ಮೊದಲಾದ ದೇವತೆಗಳಲ್ಲಿ ರಕ್ಷಣೆಗಾಗಿ ಪ್ರಾರ್ಥನೆ ಮಾಡುತ್ತಾರೆ. ಆದರೆ ವೆಂಕಟನಾಥಾಚಾರ್ಯರು ಮಾಡುವ ಉಪನಯನದಲ್ಲಿ ಹೀಗಿರಲಿಲ್ಲ. ನಾನು ಸನ್ಯಾಸಾಶ್ರಮವನ್ನು ಸ್ವೀಕಾರ ಮಾಡಿದ ಮೇಲೆ ಈ ನನ್ನ ಮಗನಾದ ಲಕ್ಷ್ಮೀನಾರಾಯಣನನ್ನು ರಕ್ಷಿಸುವವರು ಯಾರೂ ಇಲ್ಲ. ಇವನ ತಾಯಿಗೆ ಮಗನನ್ನು ಕಾಪಾಡುವ ಸಾಮರ್ಥ್ಯವಿಲ್ಲ, ಮತ್ತೊಬ್ಬರು ರಕ್ಷಕರಿಲ್ಲ. ಆದ್ದರಿಂದ ನನ್ನ ಮಗನನ್ನು ದೇವತೆಗಳ ರಕ್ಷಣೆಗೆ ಬಿಟ್ಟಿದ್ದೇನೆ. ನಾನು ಸನ್ಯಾಸಾಶ್ರಮವನ್ನು ಸ್ವೀಕಾರ ಮಾಡಿದ ಮೇಲೆ ಬೇರೆ ಯಾರೂ ರಕ್ಷಕರಿಲ್ಲದ ಈ ಬಾಲಕನನ್ನು ದೇವತೆಗಳೇ ಕಾಪಾಡಲಿ ಎಂಬುದಾಗಿ ದುಃಖದಲ್ಲಿ ಹೇಳಿದರು. ನೋಡ್ಬೋದು, ನಾನು ರಾಯರ ಚರಿತ್ರೆ ಓದುವಾಗ ರಾಯರು ಆಶೀರ್ವಾದ ಮಾಡಿದ್ರು. ನಾನು ಟೂ ಮಿನಿಟ್ಸ್ ಸೆಟ್ ಮಾಡಿರೋದ್ರಿಂದ ಆ ಟೂ ಮಿನಿಟ್ಸ್ ಎಂಡ್ ಆಯಿತು. ಬಟ್ ವಿಡಿಯೋಗೆ ಪೂರ್ಣವಾಗಿ ರಾಯರದು ಹೂ ಪ್ರಸಾದ ಬರಲಿಲ್ಲ. ಇವಾಗ ತಗೋತಿದ್ದೇನೆ. ಆಗ ಉಪನಯನ ಮಹೋತ್ಸವದಲ್ಲಿ ಸೇರಿದ ಪ್ರತಿಯೊಬ್ಬರೂ ಕೂಡ ಕಣ್ಣೀರು ಸುರಿಸಿದರು. ಕಣ್ಣೀರು ಸುರಿಸಿದ ವ್ಯಕ್ತಿಯೇ ಅಲ್ಲಿರಲಿಲ್ಲ. ಸರ್ವಸಂಗ ಪರಿತ್ಯಾಗ ಮಾಡಿ ಸನ್ಯಾಸಕ್ಕೆ ಹೊರಟ ಧೀರ ವೆಂಕಟನಾಥಾಚಾರ್ಯರು. ಒಂದು ಕಡೆ ಆಗತಾನೇ ಉಪನಯನ ಮಾಡಿಕೊಂಡ ಪುಟ್ಟ ಬಾಲಕ, ಮತ್ತೊಂದು ಕಡೆ ತನಗಾಗಿ ಜೀವನವನ್ನೇ ಸಮರ್ಪಿಸಿಕೊಂಡ ಅತ್ಯಂತ ಪ್ರೀತಿಯ ಪತ್ನಿ, ಸುಂದರ ಸಂಸಾರ ಇವೆಲ್ಲವನ್ನು ಬಿಟ್ಟು ಸನ್ಯಾಸಕ್ಕೆ ವೆಂಕಟನಾಥಾಚಾರ್ಯರು ಹೊರಡಲು ಸಿದ್ಧರಾದರು.
ಒಂದು ಕಡೆ ಪತ್ನಿಯು ಬಿಕ್ಕಿ ಬಿಕ್ಕಿ ಅಹೋರಾತ್ರಿ ಅಳುತ್ತಲೇ ಇದ್ದಾಳೆ. ಮತ್ತೊಂದು ಕಡೆ ಮಗನಾದ ಲಕ್ಷ್ಮೀನಾರಾಯಣನು ಅಪ್ಪ ಅಮ್ಮನನ್ನು ಬಿಡಬೇಡ ಎಂದು ದೀನನಾಗಿ ಅಳುತ್ತಿದ್ದಾನೆ. ಅಕ್ಕ ಅತ್ತಿಗೆ ಎಲ್ಲರೂ ಕೂಡ ದುಃಖ ಸಮುದ್ರದಲ್ಲಿ ಮುಳುಗಿದ್ದಾರೆ. ಇಂತಹ ದುಃಖದ ವಾತಾವರಣದಲ್ಲಿದ್ದ ವೆಂಕಟನಾಥಾಚಾರ್ಯರು ಯಾವುದನ್ನು ಮನಸ್ಸಿಗೆ ತಂದುಕೊಳ್ಳದೆ ಭಗವಂತನನ್ನೇ ಚಿಂತನೆ ಮಾಡುತ್ತಾ ಜವಾಬ್ದಾರಿಯನ್ನು ಭಗವಂತನಿಗೆ ಸಮರ್ಪಿಸಿದ್ದಾರೆ. ಮನೆಯನ್ನು ಬಿಟ್ಟು ಮಠಕ್ಕೆ ತೆರಳಿದ್ದಾರೆ. ಸನ್ಯಾಸವನ್ನು ಸ್ವೀಕರಿಸಲು ದೃಢ ನಿರ್ಧಾರ ಮಾಡಿದ್ದಾರೆ. ವೈರಾಗ್ಯವನ್ನು ಹೊಂದಿದ್ದಾರೆ. ಅಣ್ಣ ಅತ್ತಿಗೆಯರಿಗೆ, ಅಕ್ಕ ಭಾವರಿಗೆ ನಮಿಸಿದ್ದಾರೆ. ಹೆಂಡತಿ ಮಕ್ಕಳನ್ನು ನೋಡಿಕೊಳ್ಳುವಂತೆ ಹೇಳಿದ್ದಾರೆ. ಪರಮಹಂಸ ಸನ್ಯಾಸಿಗಳಾಗಿ ಭಗವಂತನ ಕೈಂಕರ್ಯವನ್ನು ಮಾಡುವುದಕ್ಕಾಗಿ ಸರ್ವ ಸಂಘ ಪರಿತ್ಯಾಗ ಮಾಡಿ ಹೊರಟೇ ಬಿಟ್ಟರು. ಶ್ರೀ ಸುಧೀಂದ್ರ ತೀರ್ಥರಿಗೆ ಪರಮ ಸಂತೋಷವಾಗಿದೆ. ವೇದಾಂತ ಸಿಂಹಾಸನಕ್ಕೆ ಯೋಗ್ಯನಾದ ಉತ್ತರಾಧಿಕಾರಿಯು ದೊರಕಿದ್ದಾನೆಂದು
ಆನಂದ ತುಂದಿಲರಾಗಿದ್ದಾರೆ.
ಕುಂಭಕೋಣದಲ್ಲಿ ವೆಂಕಟನಾಥಾಚಾರ್ಯರಿಗೆ ಸನ್ಯಾಸವನ್ನು ನೀಡಿದರೆ ಅವರ ಪತ್ನಿಯು ಪತಿಯ ಮೇಲಿನ ವಿಶೇಷವಾದ ಅನುರಾಗದಿಂದ ಬಹಳ ಖಿನ್ನಳಾಗುತ್ತಾಳೆ. ಅಂತಿಮವಾಗಿ ಆತ್ಮಹತ್ಯೆ ಮಾಡಿಕೊಂಡರೂ ಕೂಡ ಆಶ್ಚರ್ಯವಿಲ್ಲ. ಆದ್ದರಿಂದ ಕುಂಭಕೋಣದಲ್ಲಿ ಇವರಿಗೆ ಸನ್ಯಾಸಾಶ್ರಮವನ್ನು ನೀಡುವುದು ಬೇಡ ಎಂದು ಆಲೋಚನೆ ಮಾಡಿದರು. ತಂಜಾವೂರು ನಗರವೇ ಸನ್ಯಾಸಾಶ್ರಮಕ್ಕೆ ಯೋಗ್ಯವೆಂದು ತಿಳಿದರು. ಕುಂಭಕೋಣದಿಂದ ತಂಜಾವೂರಿಗೆ ಪ್ರಯಾಣ ಬೆಳೆಸಿದರು. ವೆಂಕಟನಾಥಾಚಾರ್ಯರನ್ನು ಜೊತೆಯಲ್ಲಿಯೇ ಕರೆದುಕೊಂಡು ತೆರಳಿದರು. ಇವತ್ತು ಇಲ್ಲಿಗೆ ಹೇಳಿ ನಿಲ್ಲಿಸಿರ್ತೀನಿ. ನೆಕ್ಸ್ಟು ಸನ್ಯಾಸಾಶ್ರಮದ ಸ್ವೀಕಾರ ನಾಳೆ ಇದನ್ನು ತಿಳಿಸ್ತೀನಿ. ರಾಯರಿದ್ದಾರೆ, ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಶ್ರೀಕೃಷ್ಣ ಅರ್ಪಣ ಮಸ್ತು.